Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಹೊರಗೆಲ್ಲ ಕಸ ಅದು ಗುಡಿಸಿ ನೀರದು ಹೊಡೆದು ಇಲ್ಲಿ ಒಳಗೆ ಇವತ್ತು ಏನಪ್ಪ ಅಂತಂದ್ರೆ ಹಬ್ಬದ ಕೊನೆ ದಿನ ಆಗಿರೋದ್ರಿಂದ ಎಲ್ಲ ನೀರದು ಹೊಡೆದು ಕಸ ಗುಡಿಸಿ ಒಳಗೆ ಬಂದು ಬ್ಯಾಳಿಗೆ ಹಾಕಿದ್ನೆ ಫ್ರೆಂಡ್ಸ್. ಯಾಕಂದ್ರೆ ನೈಟೆಲ್ಲ ಇದನ್ನು ಹಾಕಿದ್ನೆ, ನಾಷ್ಟ ಮಾಡ್ಬೇಕಂತ ಇಡ್ಲಿನ ನೆನೆ ಹಾಕಿದ್ನೆ. ಸೊ ಹಾಗಾಗಿ ಸಾಂಬಾರು ಮಾಡೋಕ್ಕಂತ ಬ್ಯಾಳಿನ ಕೂಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಏನಿಲ್ಲ, ಈರುಳ್ಳಿ, ಟೊಮೆಟೊ, ಒಂದು ಹಸಿ ಮೆಣ್ಸಿನ್ಕಾಯಿ, ಅಂತಾರಲ್ಲ ತೊಗರಿಬೇಳೆ, ನೀರು, ಅರಿಶಿನ, ಉಪ್ಪನ್ನ ಹಾಕಿ ಕುದಿಸ್ಕೊಂಡಿದ್ದೀನಿ. ಹಾಗೆಯೇ ಸ್ನಾನ ಮಾಡಿ ಸ್ನಾನನ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ಪೂಜೆನೂ ಮಾಡಿದ್ದೆ ಫ್ರೆಂಡ್ಸ್. ನೋಡಿ ಎಷ್ಟು ಚಂದ ನಮ್ಮ ಮನೆಯೊಳಗೆ ಮಹಾಲಕ್ಷ್ಮಿ ಪೂಜೆ ರೆಡಿ ಆಗಿತ್ತು ಅಂತ ನೋಡಿ. ಜೋಡು ದೀಪನ ಹಚ್ಚೋದೊಂದೇನೋ ಖುಷಿ ಫ್ರೆಂಡ್ಸ್. ಜೋಡು ದೀಪ ಹಚ್ಚಿದ್ರೆ ಸಿಂಪಲ್ಲಾಗಿ ಪೂಜೆನೇ ಮಾಡಿದೆ. ಇವತ್ತು ಯಾವುದೇ ಥರದಾದ ಹೂವು ಸಿಗಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಹೂವನ್ನ ಹಾಕಿಲ್ಲ. ಹೂವು ಒಂದು ಹಾಕಿದ್ರೆ ಚಂದ ಆಗ್ತಿತ್ತು. ಏನಪ್ಪ ಅಂತಂದ್ರೆ ಪೂಜೆ. ಯಾಕಂತಂದ್ರೆ ಸ್ವಲ್ಪ ನನ್ನ ಬಾಯಿ ಒಳಗೆ ಪಿಂಪಲ್ಸ್ ಆಗ್ಯಾವ ಫ್ರೆಂಡ್ಸ್. ಸ್ವಲ್ಪ ಇದ್ದಷ್ಟು ಕವರ್ ಆಗುತ್ತನ ನನಗೆ ಸ್ಪಷ್ಟವಾಗಿ ಮಾತಾಡೋಕೆ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ವಿಡಿಯೋಸ್ ಭಾಳ ದಿನ ಆಯಿತು, ಭಾಳ ಗ್ಯಾಪ್ ಆಗಾಕತ್ತಾವ. ಸೊ ಹಾಗಾಗಿ ಕಷ್ಟಪಟ್ಟು ಹಾಕಾಕತ್ತೀನಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಹಾಗೇನೆ ಚಟ್ನಿನ ರೆಡಿ ಮಾಡ್ಕೋಬೇಕಂತ ಚಟ್ನಿ, ಇಡ್ಲಿ ಜೋಡಿ ಚಟ್ನಿಗೆ ಸಿಂಪಲ್ಲಾಗಿ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಇದ್ರ ಕೊಬ್ಬರಿ ತೊಗೊಂಡು ಮಿಕ್ಸಿ ಮಾಡ್ಕೊಂಬಂದ್ರೆ ಚಟ್ನಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ನಾವು ಮಾಡ್ಬೋದು. ನೀವು ಬೇಕಂದ್ರೆ ಟೊಮೆಟೊ ಚಟ್ನಿ, ಕಡಲೆಬೇಳೆ ಚಟ್ನಿ ಈ ಥರ ಎಲ್ಲ ಮಾಡ್ಕೋಬೋದು. ನಾನು ಶೇಂಗಾ ಚಟ್ನಿನ ಮಾಡ್ಕೊಂಡೆ. ಇಲ್ಲೆಲ್ಲ ಈ ಥರ ಪೇಸ್ಟ್ ಮಾಡ್ಕೊಂಬಂದೀನಿ. ಇದನ್ನು ಇವಾಗ ಒಂದು ಒಗ್ಗರ್ಣೆ ಕೊಟ್ಕೋತೀನಿ ಫ್ರೆಂಡ್ಸ. ಸ್ವಲ್ಪ ನಮ್ಮ ಮನೆಯೊಳಗೆ ಗಟ್ಟಿನೇ ತಿಂತಾರೆ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸಾಂಬಾರು ಒಗ್ಗರ್ಣೆ ಕೊಟ್ಟೆ. ಸಾಂಬಾರು ಮಾತ್ರ ಸಖತ್ತಾಗಿ ಪಳ ಪಳ ಅಂತ ಕುದಿಯಾಕತ್ತೈತಿ. ಅದು ಕುದೀಲಿ ಇನ್ನೊಂದು ಎರಡು ನಿಮಿಷ. ಇಲ್ಲಿ ಚಟ್ನಿನ ಒಗ್ಗರಣೆ ಕೊಟ್ಕೊಂಡೆ. ಚಟ್ನಿ ಜಾಸ್ತಿ ಮಾಡೋಕೆ ಹೋಗಲಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಚಟ್ನಿ ಅದು ಭಾಳ ತನಕ ಇಟ್ಟರೆ ಚಲೋ ಇರಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಈಗಿನ ಪೂರ್ತಕ್ಕೆ ಇಷ್ಟೇ ಮಾಡಿಕೊಂಡ್ರೆ ಸಾಂಬಾರು ಇತ್ತಲ್ಲ ಭಾಳ ಹೋಗಂಗಿಲ್ಲ ಅಂತ ಚಟ್ನಿನ ಸ್ವಲ್ಪ ಮಾಡಿಕೊಂಡೆ. ಸಮ್ ಸಿಂಪಲಾಗಿ ಚಟ್ನಿ ರೆಡಿ ಮಾಡಿಕೊಂಡು ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಏನಿದ್ರು ಇಡ್ಲಿನ ಹಾಕಬೇಕು. ಏನಪ್ಪ ಅಂತಂದ್ರೆ ನಮ್ಮ ಮನೆಯವರು ಇಲ್ಲೇ ಕೆಲಸ ಮಾಡೋದ್ರಿಂದ ಅವರು ಬರೋಣ ಬಿಸಿ ಬಿಸಿದು ಹಾಕಿ ಕೊಡ್ಬೇಕಂತ ವೆಯ್ಟ್ ಮಾಡಾಕತ್ತೀನಿ ಅಷ್ಟೇ. ಸಾಂಬಾರು ನೋಡಿ ಎಷ್ಟು ಮಸ್ತ್ ಬಂದೈತೆ ಅಂತ. ಹಾಗೆಯೇ ಇಲ್ಲಿ ಇಡ್ಲಿ ರವೆ ನೆನೆ ಇಟ್ಟಿದ್ದೆ ನೈಟ್, ಎಷ್ಟು ಉಬ್ಬಿ ಎಷ್ಟು ಚಂದ ಬಂದೈತೆ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನೇನು ಹಾಕಿಲ್ಲ. ಏನಪ್ಪ ಅಂತಂದ್ರೆ ಅವಲಕ್ಕಿ ಮತ್ತು ಉದ್ದಿನಬೇಳೆ ಇಷ್ಟೇ ಹಾಕೀನಿ, ಅಷ್ಟು ಮಸ್ತ್ ಬಂದೈತಿ. ಫುಲ್ ಮೆತ್ತಗಂದ್ರೆ ಫುಲ್ ಮೆತ್ತಗಾಗ್ತಾವೆ ಫ್ರೆಂಡ್ಸ ಇಡ್ಲಿನ. ಇಲ್ಲಿ ಆಜು ಬಾಜು ಸ್ವಲ್ಪ ಮಾತಾಡತ್ತಾರ. ಯಾಕಂತಂದ್ರೆ ನಾವು ಇಲ್ಲಿರೋ ಪ್ಲೇಸ್ ಯಾವ ಥರ ಅದಂತಂದ್ರೆ ಸ ಮನೆ ಎಲ್ಲ ಸಮೀಪ ಸಮೀಪ ಅದಾವೆ. ಸೊ ಹಾಗಾಗಿ ಅವ್ರ ಮಾತು ಕೇಳಿಸ್ಬೋದು, ಇಲ್ಲನಲ್ಲ.
ಸೊ ಹಾಗಾಗಿ ಇಡ್ಲಿ ಎಲ್ಲ ಉಬ್ಬಿ ಬಂದೈತಿ. ಇವಾಗ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತ್ ಉಬ್ಬಿ ಬಂದದಂತ ನೋಡಿ. ನಾನು ಹಾಕಿರೋದು ಸ್ವಲ್ಪ, ಇವಾಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗರ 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 ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ತಕ್ಷಣ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಯಾವ ಹದಕ್ಕೆ ಬಂದದ ಅಂತ. ಸೋಡಾ ಅದು ನಾನು ಏನು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಒಬ್ರೊಬ್ರು ಅಂತಾರೆ ಮಳೆಗಾಲದ ದಿವ್ಸಿಗೆ ಆಮೇಲೆ ಥಂಡಿ ದಿವ್ಸಿಗೆ ಹಿಟ್ಟು ಉಬ್ಬಿ ಬರಲ್ಲ ಅಂತ. ಸೊ ಬೆಚ್ಚಗಿರೋ ಜಾಗದಲ್ಲಿ ಇಟ್ಟರೆ ಹಿಟ್ಟು ಉಬ್ಬಿ ಬಂದೇ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಹಿಟ್ಟು ರೆಡಿ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಪ್ಲೇಟ್ಸಿಗೆಲ್ಲ ಎಣ್ಣೆ ಹಚ್ಚಿಟ್ಟಿದ್ದೀನಿ ಫ್ರೆಂಡ್ಸ. ಆಮೇಲೆ ನಾನು ಏನು ಮಾಡಿದ್ದೆ ಅಂದರೆ ಇಡ್ಲಿ ಪಾತ್ರೆ ಒಳಗೆ ಇಡ್ಲಿ ಹಿಟ್ಟನ್ನ ಹಾಕಿದ್ದೆ. ಸೊ ಹಂಗಾಗಿ ಅದನ್ನ ಸಪ್ರೇಟಾಗಿ ತೆಗೆದು ಇವಾಗ ನಾನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ. ಇಡ್ಲಿನ ಅದೇನು ಹಾಕಿದ್ನಲ್ಲ ಅದನ್ನು ತೊಳ್ಕೊಂಬಂದು ಅದನ್ನು ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಬಿಟ್ಟಿನಿ. ಯಾಕಂದ್ರೆ ಹಬೆ ಮೇಲೆ ಕುದಿಬೇಕಲ್ಲ ಫ್ರೆಂಡ್ಸ್ ಇಡ್ಲಿನ. ಇವಾಗೆಲ್ಲ ಅದಕ್ಕೆಲ್ಲ ಸರ್ವ್ ಮಾಡ್ಕೊಂಡಿದ್ದೀನಿ, ಹಾಕಿ ಇಟ್ಟೀನಿ. ನೋಡಿ ಇಡ್ಲಿ ಹಿಟ್ಟು ಎಷ್ಟು ಚಂದ ಬಂದೈತೆ ಅಂತ. ಇವಾಗ ಒಂದು ಒಂದು ಇಡ್ಲಿ ಪಾತ್ರೆ ಒಳಗೆ ಇಟ್ಟರೆ ಹತ್ತು ನಿಮಿಷ ಒಳಗೆ ನಮ್ಮದು ಇಡ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ. ನೋಡಿ ಇವಾಗ ಇದರ ಮೇಲೆ ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಒಂದು ಭಾರವಾಗಿರೋದು ಏನಾರು ಒಂದಿಟ್ಟು, ಭಾರವಾಗಿರೋದು ಏನೇ ಇರಲಿಲ್ಲ ಅಂದ್ರೆ ಒಂದು ದೊಡ್ಡ ಚರಿಗಿನ ತುಂಬಿ, ಅಂದ್ರೆ ನೀರು ಕುಡಿತೀವಲ್ಲ ಅದನ್ನು ತುಂಬಿ ಇಟ್ಬಿಟ್ಟೆವು ಅಂದ್ರೆ ಜಲ್ದಿನೇ ಇಡ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ. ಫಸ್ಟಿಗೆ ಒಂದು ಸಜ್ಜ ನಮ್ಗೆ ಪ್ಲೇಟ್ ಕೊಟ್ಟಿದ್ರು, ಸೊ ಅವ್ರಿಗೆ ಕೊಟ್ಟೆ. ಇದು ನಮ್ಮ ಮನೆಯವರು ನಾಷ್ಟ ಮಾಡೋಗಿದ್ರು, ನಮ್ಮ ಓನರ್ ಅವ್ರಿಗೆ ಕೊಟ್ಟೇವಿ. ಆಮೇಲೆ ಅವ್ರ ಫ್ರೆಂಡ್ ನಾಷ್ಟ ಮಾಡೋದ್ರು. ಲಾಸ್ಟಿಗೆ ನಾನು ನಾಷ್ಟ ಮಾಡೋಕೆ ಕುಂತಿದ್ದೆ, ಅವಾಗ ಇದನ್ನು ಕ್ಲಿಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಹಸಿವಾಗಿತ್ತು. ಅದನ್ನು ಚೆಂದಾಗೆ ಏನಂತಾರೆ ಶೇಪ್ ಒಳಗೆ ತೊಕ್ಕೊಳ್ಳೋಷ್ಟು ನನಗೆ ಪುರ್ಸೊತ್ತಿರಲಿಲ್ಲ. ಸೊ ಹಾಗಾಗಿ ಆ ಥರ ಇಡ್ಲಿ ಬಂದಿತ್ತು. ಇಡ್ಲಿ ನಾಷ್ಟ ಮಾಡಿ ನಾನು ಒಂದು ಅವರ್ ರೆಸ್ಟ್ ತೊಗೊಂಡು ಆಮೇಲೆ ನಮ್ಮ ಮನೆಯವರು ಅದು ಬೆಳಗ್ಗೆನೇ ಖಾಲಿ ಆಯಿತು. ಸೊ ಹಂಗಾಗಿ ಮಧ್ಯಾಹ್ನ ರೈಸ್ ಮತ್ತು ಕುಂಬಳಕಾಯಿ ಕೊಟ್ಟಿದ್ದರು ನಮ್ಮ ಓನರು. ಸೊ ಹಾಗಾಗಿ ಬಿಳಿ ಕುಂಬಳಕಾಯಿ ಪಲ್ಯನ ಮಾಡಂತ ಹೇಳಿದ್ರು, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಬಿಳಿ ಕುಂಬಳಕಾಯಿ ಪಲ್ಯನ ಮಾಡಿದ್ನಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿ ಬಂದಿದೆ. ಇದು ನೋಡಿದರೆ ಬಟಾಟೆ ಪಲ್ಯ ಅನಿಸುತ್ತೆ, ಬರೀ ಬಟಾಟೆ ಪಲ್ಯ ಅಲ್ಲ, ಬಿಳಿ ಕುಂಬಳಕಾಯಿ ಪಲ್ಯ ಫ್ರೆಂಡ್ಸ್ ಇದು. ಇದು ಕೂಡ ರೆಡಿ ಆಯಿತು. ಇವಾಗ ಬಂದು ಅವರು ಊಟ ಮಾಡಿ ಹೋಗ್ತಾರೆ. ಸೊ ಈಗಿನ ಪೂರ್ತಕ್ಕೆ ಇಷ್ಟೇ ಮಾಡೀನಿ, ಯಾಕಂದ್ರೆ ಇವತ್ತು ಕರಿ ಅಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಸೊ ಹಾಗಾಗಿ ರೆಡಿ ಆಗ್ತದೆ ಫ್ರೆಂಡ್ಸ್. ಇನ್ನೊಂದು ಹತ್ತು ನಿಮಿಷ ಒಳಗೆ ಕುಂಬಳಕಾಯಿ ಪಲ್ಯ ಕೂಡ ರೆಡಿ ಆಗುತ್ತೆ. ಬಂದು ಊಟ ಮಾಡಿ ಹೋಗ್ತಾರೆ ನಮ್ಮ ಓನರ್ ಫ್ರೆಂಡ್ಸ್. ನಮ್ಗೆ ಈ ಕಡೆಲ್ಲ ದೀಪಾವಳಿಗೆಲ್ಲ ನಮ್ಮ ಸೈಡೆಲ್ಲ ಕರ್ನಾಟಕ ಸೈಡ್ ನಾಗರ ಪಂಚಮಿಗೆ ಈ ಥರ ಮಾಡ್ತಾರೆ. ಈ ಕಡೆ ದೀಪಾವಳಿಗೆ ಈ ಥರ ಮಾಡ್ತಾರೆ. ಚೂಡ, ಚಕ್ಲಿ, ಕರ್ಜಿಕಾಯಿ, ಶಂಕರಪಾಳೆ, ಬೂಂದಿ ಉಂಡೆ ಕೊಟ್ಟಿದ್ದರು. ಸೊ ಅದೇ ಪ್ಲೇಟು ನಾವು ಅವ್ರಿಗೆ ಏನರ ಹಾಕಿ ವಾಪಸ್ ಕೊಡಬೇಕು. ಇವಾಗ ಹಾಗೇ ಸಂಜೆ ಆಯಿತು ಫ್ರೆಂಡ್ಸ. ಇದು ತುಳಸಿ ಲಗ್ನ ಆಗುತ್ತನ ಈ ಸೈಡ್ ಈ ಕಡೆ ಹಂಗೆ ಬಿಡ್ತಾರೆ. ಸೊ ಇವತ್ತು ಕರಿ ಆಗಿರೋದ್ರಿಂದ ನಮ್ಮ ಮನೆಯವರು ಚಿಕನ್ ತೊಗೊಂಬಂದಿದ್ರು. ಅದನ್ನ ಸ್ವಲ್ಪ ನೀಟಾಗಿ ಅರಿಶಿನ ಉಪ್ಪನ್ನ ಹಾಕಿ, ಅರಿಶಿನ ಉಪ್ಪು ಹಾಕಿ ತೊಳೆದು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಅರಿಶಿನ ಉಪ್ಪು ಹಾಕಿ ಬೇಯಕ್ಕೆ ಬಿಟ್ಟಿನಿ. ಅದೆಲ್ಲ ನೀರೆಲ್ಲ ಹೋಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಅದು ಬೇಯಿಸ್ಕೊಂಡು ಡ್ರೈ ಆಗಬೇಕು. ಅಲ್ಲಿವರೆಗೆ ಅದನ್ನ ಬೇಯಿಸ್ಕೊಂಡೇವು ಅಂದ್ರೆ ಚಿಕನ್ನು ಕಾ ಉಪ್ಪು ಮತ್ತು ಅರಿಶಿನ ಚಂದ ಹಿಡಿದು ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಇನ್ನೂ ಕುದಿಬೇಕು ಫ್ರೆಂಡ್ಸ್. ಇದು ಒಂದು ಲಿಡ್ನ ಕ್ಲೋಸ್ ಮಾಡಿ ಕುದಿಯಕ್ಕೆ ಬಿಡ್ತೀನಿ. ಹಾಗೇನೆ ರೈಸ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಸೈಡ್ ರೈಸ್ಗೆ ಇಟ್ಟಿದ್ದೀನಿ. ಚಪಾತಿ ಹಿಟ್ಟು ಕೂಡ ನಾದಿಟ್ಟಿನಿ ಫ್ರೆಂಡ್ಸ್. ಚಪಾತಿ ಬೇಕಲ್ಲ, ಸೊ ಹಾಗಾಗಿ ಚಪಾತಿ ಕೂಡ ಹಿಟ್ಟು ನಾದಿಟ್ಟಿನಿ. ಸ್ವಲ್ಪ ಮಾಡಾತೀನಿ, ಜಾಸ್ತಿ ಮಾಡಾಕತ್ತಿಲ್ಲ. ಚಪಾತಿ ಹಿಟ್ಟು ನಾದೋದ್ರಾಗೆ ನನ್ನ ಮಗ ಹಿಟ್ಟೆಲ್ಲ ಕೆಡಿಸ್ಬಿಟ್ಟಿದ್ನ ಫ್ರೆಂಡ್ಸ್. ಅಲ್ಲಿ ಹಿಟ್ಟು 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 ನಾದಾಕತ್ತೀನಿ, ಅದನ್ನೆಲ್ಲ ಕೈ ಆಡಿಸ್ಬಿಟ್ಟಿದ್ನ. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ಚಿಕನ್ ಸಾಂಬಾರು ಕೂಡ ರೆಡಿ ಮಾಡಿದ್ನೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಇದನ್ನು ಕುದಿಬೇಕು, ಇನ್ನು ಕುದಿ ಹಿಡಿದಿಲ್ಲ. ಸೊ ಹಾಗಾಗಿ ಕುದಿಬೇಕು. ಕುದ್ದ ತಕ್ಷಣ ನಾ ಯಾವುದೇ ಥರದಾದ ಕೊಬ್ಬರಿ ಅದು ಇದು ಏನು ಹಾಕಿಲ್ಲ. ಸಿಂಪಲ್ಲಾಗಿಯೇ ಈರುಳ್ಳಿ ಟೊಮೆಟೊ ಹಾಕಿ ಮಾಡೀನಿ. ಎಷ್ಟು ಮಸ್ತ್ ಬಂದೈತೆ ನೋಡಿ ಫ್ರೆಂಡ್ಸ್ ಚಿಕನ್ ಸಾಂಬಾರು. ಸಿಂಪಲ್ಲಾಗಿ ಮಾಡಿದ್ರೇ ಚಲೋ ಇರುತ್ತೆ ಫ್ರೆಂಡ್ಸ್. ವಾ ಅತಿಶಯ ಹೆಚ್ಚು ಹಾಕಿದ್ರೆ ಬಾಯಿ ಹಿಡ್ಕೊಂಬಿಡುತ್ತೆ, ತಿನ್ನೋಕೆ ಆಗೋದಿಲ್ಲ. ನೋಡೋಕೆ ಕಣ್ಣಿಗೆ ಚಂದ ಅನಿಸುತ್ತೆ ಹೆಚ್ಚು ಭಾಳ ಹಾಕಿದ್ರೆ, ಬಟ್ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ರುಚಿನೂ ಅಷ್ಟೊಂದು ಇರೋಂಗಿಲ್ಲ. ಸಿಂಪಲ್ಲಾಗಿ ಮಾಡಿರ್ತೀವಿ, ಅದು ಟೇಸ್ಟ್ ಕೂಡ ಇರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇಲ್ಲಿ ನೋಡ್ತಾ ಇರ್ಬೋದು ಚಪಾತಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಸಾರಿ, ಒಂದೊಂದು ಮಾತು ಇದು ಆಗಾಕತ್ತವು, ಯಾಕಂದ್ರೆ ಬಾಯಿ ಒಳಗೆ ಗುಳ್ಳೆ ಆಗಿರೋದ್ರಿಂದ. ದಯವಿಟ್ಟು.